ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜಮಖಂಡಿ ನಗರದಿಂದ ಶ್ರೀಮತಿ ಪ್ರಭಾ ಮೋಕಾಶಿಯವರು ಅಥವಾ ಪ್ರಭಾವತಿ ಮೋಕಾಶಿಯವರು ಇವತ್ತಿನ ದಿವಸ ಮಾತನಾಡ್ತಾರೆ. ರಾಯರ ನಾಮಲೇಖನವನ್ನು ಮಾಡಿದ ಅನೇಕ ಸಾಧಕರಲ್ಲಿ ಇವರೂ ಕೂಡ ಒಬ್ಬರಾಗಿದ್ದಾರೆ. ವಿಶೇಷವಾಗಿ ರಾಯರ ಮಹಿಮೆಗಳನ್ನು ಅನೇಕ ವಿಧವಾಗಿ ಅನುಭವಿಸಿದ್ದಾರೆ. ಅವರು ಅನೇಕ ವರ್ಷಗಳಿಂದ ರಾಯರ ಭಕ್ತರಾಗಿದ್ದು ಯಾರಿಂದಲೂ ಅನುಭವಿಸಲು ಸಾಧ್ಯವೇ ಇಲ್ಲದಂತೆ ಅಷ್ಟು ಅಸದೃಶವಾಗಿ ಅನುಪಮವಾಗಿ ರಾಯರ ಬಗ್ಗೆ ಇವರು ಹೇಳ್ತಾರೆ, ಅನುಭವಿಸಿದ್ದಾರೆ ಕೂಡ. ರಾಯರನ್ನು ನಂಬಿದ್ರೆ ಹೇಗೆ ಅನುಗ್ರಹ ಮಾಡ್ತಾರೆ, ನಮಗದು ಪಕ್ವಕಾಲ ಬಂದಿರಬೇಕು ಅಷ್ಟೆ. ಆಗ ರಾಯರು ಹೇಗೆ ಅನುಗ್ರಹ ಮಾಡ್ತಾರೆ ಅನ್ನೋದಕ್ಕೆ ಇವರು ಹೇಳುವ ಮಾತುಗಳೇ ಇಲ್ಲಿ ನಿದರ್ಶನವಾಗಿವೆ. ಇವರ ಮಾತನ್ನೀಗ ಕೇಳೋಣ ಬನ್ನಿ.
ಶ್ರೀ ರಾಘವೇಂದ್ರಾಯ ನಮಃ. ಹರೇ ಶ್ರೀನಿವಾಸ. ಶ್ರೀ ಚಂದ್ರಲಾ ಪರಮೇಶ್ವರಿ ಹಿಂಗುಲಾಂಬ ಉಮಾರಾಮೇಶ್ವರ ಪ್ರಸನ್ನ. ಗುರುಗಳಿಗೆ ನನ್ನ ವಂದನೆಗಳು. ನನ್ನ ಹೆಸರು ಪ್ರಭಾ ಮೊಕಾಶಿ. ಗುರುಗಳ ಅನುಗ್ರಹದಿಂದ ನಾನು ಒಂದು ಲಕ್ಷ ನಾಮಲೇಖನವನ್ನು ಚಾತುರ್ಮಾಸದಂದು ಹಿಡಿದಿದ್ದೆ. ಸರಿಯಾಗಿ ತುಳಸಿ ವಿವಾಹದ ಸಮರ್ಪಣೆಯಾಯಿತು. ಗುರುಗಳ ಅನುಗ್ರಹದಿಂದ ನಾನು ನಾಮಲೇಖನವನ್ನು ಬರೆಯಲು ಹಿಡಿದದ್ದು ನನ್ನ ಮಗನ ವಿವಾಹಗೋಸ್ಕರ. ಸರಿಯಾಗಿ ಚಾತುರ್ಮಾಸ ಮುಗಿಯುವವರೆಗೆ ಸಂಪ ಸಮರ್ಪಣೆ ಮಾಡಿದ್ದೇನೆ. ದಿನಾಲೂ ಸಾವಿರ ಬಾರಿ ಬರೆಯುತ್ತಿದ್ದೆ. ಬರೆಯುವಾಗ ಸತ್ಯಾತ್ಮರ ಪ್ರವಚನ, ಹರಿವಂಶ, ಭಾಗವತ ಹಾಗೂ ಹೈದರಾಬಾದ್ನಲ್ಲಿ ನಡೆದ ಪ್ರವಚನ ಇದನ್ನೆಲ್ಲ ಕೇಳುತ್ತಿದ್ದೆ. ನನ್ನ ದಿನದ ದಿನ ನನ್ನ ದಿನದ ದಿನಚರಿ ಹರಿಕಥಾಮೃತಸಾರ ಪಾರಾಯಣ, ವಿಜಯರಾಯರ ಕವಚ, ರಾಘವೇಂದ್ರ ಸ್ತವನ, ಕೇಶವನಾಮ ಇವೆಲ್ಲ ನನ್ನ ಬೆಳಗಿನ ಪಾರಾಯಣ ಹಾಗೂ ಬೆಳಿಗ್ಗೆ ರಜೇಂದ್ರ ಮೋಕ್ಷ, ಸುಧಾಮ ಚರಿತ್ರೆ ಇಂತಹ ದೇವರ ನಾಮ ಕೇಳುವುದು ಹಾಗೂ ದೇವರ ನಾಮವನ್ನು ಹೇಳುವುದು, ಇದು ನನ್ನ ದಿನಚರಿ. ನಾನು ನಾಮಲೇಖನವನ್ನು ಶುರು ಮಾಡಿದ ಮೇಲೆ ನನ್ನ ಮಗನಿಗೆ ಸ್ವಪ್ನವಾಗಿ ಎರಡು ಬಾರಿ ಗುರುಗಳ ಗುರುಗಳವರೆಗೆ ಹೋಗಿ ದರ್ಶನವಾಗಿಲ್ಲ. ಮೂರನೆಯ ಸ್ವಪ್ನದಲ್ಲಿ ಬೆಳಿಗ್ಗೆ ಹೋಗಿ ರಾಯರ ಅಭಿಷೇಕ ತಾನೇ ಮಾಡಿದ್ದಾನೆ. ವಾಯುದೇವರು ಹಾಗೂ ರುದ್ರದೇವರ ದರ್ಶನ ಆಗಿದೆ. ಕಾವಿ ಉಟ್ಟ ನಿಂತವರ ಒಬ್ಬರು ನಿನ್ನನ್ನು ಇಲ್ಲಿ ಯಾರು ಕರೆದಿದ್ದಾರೆ ಅಂತ ಕೇಳಿದ್ದಾರೆ. ಅವನಿಗೆ ತಿಳಿದಿಲ್ಲ. ಅಮ್ಮ ನಾನು ಬಂದಿದ್ದೇವೆ ಅಂತ ಹೇಳಿದ್ದಾನೆ. ಎಚ್ಚರವಾಗಿದೆ. ಬೆಳಿಗ್ಗೆ ಸುಮಾರು ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷವಾಗಿತ್ತು. ಮತ್ತು ದಾಸ ಸಾಹಿತ್ಯದ ಎರಡು ಪರೀಕ್ಷೆ ಬರೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಅಂಕ ಪಡೆದಿದ್ದೇನೆ. ನಾವು ಇರುವುದು ಜಮಖಂಡಿಯಲ್ಲಿ. ನಮ್ಮ ಮನೆಯ ಪಕ್ಕದಲ್ಲಿ ರಾಘವೇಂದ್ರ ಮಠ ಇದೆ. ದಿನಾಲೂ ನಾನು ಕಸಗೂಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಬರುತ್ತಿದ್ದೆ. ಮೂವತ್ತು ವರ್ಷದಿಂದ ಈ ಸೇವೆ ಮಾಡುತ್ತಿದ್ದೆ. ಆ ಮನೆ ಕಟ್ಟಿಸಿಕೊಂಡ ಹೋದ ಮೇಲೆ ತುಂಬಾ ಕಷ್ಟವಾಯಿತು. ಅವರ ಸೇವೆಯ ನಂತರ ಎಲ್ಲ ಕ್ರಮೇಣ ಕಡಿಮೆಯಾಯಿತು. ನನಗೆ ಸ್ವಪ್ನದಲ್ಲಿ ಎರಡು ಸಾವಿರದ ಎರಡರಲ್ಲಿ ನಸುಕಿನ ಜಾವ ತುಳಸಿ ತೆಗೆಯಲು ಬಂದಿದ್ದರು. ನಂತರ ಸ್ವಪ್ನದಲ್ಲಿ ಬಂದು ನಾನು ಹ್ಯಾಂಗೆ ದಾಟುವೆ ಇದನ್ನೆಲ್ಲ ಅಂತ ಕೇಳುತ್ತಾ ನಿಂತಾಗ, ಎಲ್ಲ ಕಷ್ಟದಿಂದ ಹ್ಯಾಂಗೆ ಪಾರಾಗುವುದು ಅಂತ ನಿಂತಾಗ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಪಾದೋದಕ ತೆಗೆದುಕೋ, ದಾಟಿ ಹೋಗುತ್ತೀ ಅಂತ ಹೇಳಿದಾಗಾಯಿತು. ಈವಾಗ ಗುಡಿಯ ಅರ್ಚಕರು ನನ್ನ ಕೈಯಲ್ಲಿ ಮಠದ ಕೀಲಿ ಇಟ್ಟಿದ್ದರು. ಭಜನಾ ಮಂಡಳಿಯವರು ಬರುತ್ತಾರೆ, ಇಲ್ಲೇ ಇರಲಿ ಎಂದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಇದನ್ನು ತೆಗೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದರು. ನಾನೇನೂ ಮಾತನಾಡಲಿಲ್ಲ. ಮನಸ್ಸಿಗೆ ಸ್ವಲ್ಪ ಅಸಮಾಧಾನವಾಯಿತು. ನಿತ್ಯದ ಸೇವೆ ನಿಲ್ಲುತ್ತದೆ, ಹೇಗೆ ಮಾಡುವುದು ಎಂದು ಅವರ ಹಿಂದಿನ ಎರಡು ದಿನ ಮೊದಲೇ ಸ್ವಪ್ನದಲ್ಲಿ ಗುರುರಾಯರು ನಮ್ಮ ಮನೆಗೆ ಬಂದು ಮಲಗಿಬಿಟ್ಟಿದ್ದಾರೆ. ನನ್ನ ಮೊಮ್ಮಗ ಸಣ್ಣ ಕೂಸು, ನಾನು ನಮ್ಮಿಬ್ಬರ ಹೊರತು ಬೇರೆ ಯಾರೂ ಇಲ್ಲ. ನನ್ನ ಮೊಮ್ಮಗನಿಗೆ ಒಳ್ಳೆಯ ಆಶೀರ್ವಾದ ಮಾಡಿ ಎಂದು ಕೇಳಿಕೊಂಡೆ. ಹಾಗೂ ನೀರು ಬೇಕೋ ಹಾಲು ಬೇಕೋ ಏನು ಕೊಡಲಿ ಎಂದು ಕೇಳಿದಾಗ ನನಗೆ ಏನೂ ಬೇಡ, ಮಠದ ಕೀಲಿ ಕೊಡಿ ಎಂದರು. ನಾನು ಕೊಟ್ಟಿಲ್ಲ. ನನಗೆ ಸ್ವಪ್ನದಿಂದ ಎಚ್ಚರವಾಯಿತು. ಮುಂದೆ ಮರುದಿವಸ ನಾನು ಮಠಕ್ಕೆ ಅವರ ಕೀಲಿ ಕೈ ಚೇಂಜ್ ಮಾಡಿದ್ದರು. ಹೀಗೆಲ್ಲ ನನ್ನ ಸ್ವಪ್ನದೊಳಗೆ ಆಗಿದೆ. ಇಬ್ಬರ ಮಕ್ಕಳ ಮದುವೆ ಆಗಿದೆ, ಎಲ್ಲ ಚೆನ್ನಾಗಿದೆ. ಕೊನೆಯ ಮಗನಿಗೆ ಮದುವೆ ಆಗಿಲ್ಲ. ಇದರಿಂದ ಮಗನ ಸಲುವಾಗಿ ಈ ಸೇವೆಯನ್ನು ಮಾಡುತ್ತಿದ್ದೇನೆ. ಅವರು ನನಗೆ ಸ್ವಪ್ನದಲ್ಲಿ ಬಂದಿಲ್ಲ ಎಂದು ನಾನು ಸೇವೆ ಬಿಡುವುದಿಲ್ಲ. ಮತ್ತೆ ನಾನು ಲೇಖನವನ್ನು ಪ್ರಾರಂಭ ಮಾಡುತ್ತೇನೆ. ಗುರುಗಳು ನಮ್ಮ ಕೈ ಬಿಡಲ್ಲ ಎಂದು ಸತ್ಯ, ಇದು ಸತ್ಯ. ಮತ್ತೆ ಲೇಖನ ಪ್ರಾರಂಭ ಮಾಡುತ್ತೇನೆ. ನನ್ನ ಮಗನಿಗೆ ಗುರುಗಳ ಅನುಗ್ರಹ ಬೇಕಾಗಿದೆ. ಮತ್ತೆ ಅವನ ಸಲುವಾಗಿ ಲೇಖನ ಪ್ರಾರಂಭ ಮಾಡುತ್ತೇನೆ. ಅನುಗ್ರಹ ಮಾಡುತ್ತಾರೆ. ಹರೇ ಶ್ರೀನಿವಾಸ ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಪ್ರಭಾವತಿ ಮೋಕಾಶಿಯವರು ರಾಯರ ಭಕ್ತರಾಗಿದ್ದು ರಾಯರ ಬಗ್ಗೆ ಅಪಾರವಾದ ವಿಶ್ವಾಸವನ್ನು ಇಟ್ಟು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಅದರಲ್ಲೂ ಅನೇಕ ಅನುಭವಗಳನ್ನು ಇವರು ಹೊಂದಿ ಮತ್ತಷ್ಟು ರಾಯರ ಭಕ್ತರಾಗಿದ್ದಾರೆ. ಮುಂದಿನ ಎಲ್ಲ ಕಾರ್ಯವೂ ಕೂಡ ನಿರಾತಂಕವಾಗಿ ನಡೆಯಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇವೆ. ಮತ್ತು ನಿತ್ಯವೂ ಕೂಡ ಬೆಳಿಗ್ಗೆ ಬೇಗ ಎದ್ದು ಸಾಧನೆಯನ್ನು ಮಾಡಬೇಕು. ಆಗ ನಮ್ಮ ಇಷ್ಟಾರ್ಥಗಳು ಬಹಳ ಬೇಗ ಈಡೇರುತ್ತೆ. ಮತ್ತು ಆ ಗುರುರಾಯರ ಬಳಿ, ಶ್ರೀಕರನಾರಾಯಣ ದೇವರ ಬಳಿ ನಾವು ಹೇಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ಆಗ ಕೆಲವೇ ದಿವಸಗಳಲ್ಲಿ ನಮ್ಮ ಇಷ್ಟಾರ್ಥಗಳು ಹೇಗೆ ನೆರವೇರುತ್ತೆ, ಈ ಎಲ್ಲ ವಿಷಯವನ್ನು ಕೂಡ ನೀವು ನಮ್ಮಿಂದ ತಿಳಿದುಕೊಳ್ಳುವುದಕ್ಕೋಸ್ಕರ ಈ ವಾಟ್ಸ್ಯಾಪ್ ನಂಬರ್ಗೆ ಮೆಸೇಜ್ ಮಾಡಿ. ನಿಮ್ಮ ಹೆಸರಿನಲ್ಲಿ ನಲವತ್ತೆಂಟು ದಿವಸಗಳ ಕಾಲ ಕನಕಾಭಿಷೇಕ ಸೇವೆ ಕೂಡ ನಡೆಯುತ್ತೆ. ಮತ್ತು ರಾಯರ ನಾಮಲೇಖನದಲ್ಲಿ ನೀವು ಪಾಲ್ಗೊಳ್ಳಬೇಕು ಅಂತಂದರೂ ಕೂಡ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಪ್ರಕೃತ ಪ್ರಭಾವತಿ ಮೋಕಾಶಿಯವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ಇವರಿಗೆ ಕಾಶಿಯ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಇವರ ಇಷ್ಟಾರ್ಥವನ್ನು ಕೂಡ ನೆರವೇರಿಸಲಿ ಎಂಬುದಾಗಿ ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದೇನೆ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.